ಮಧ್ಯಪ್ರದೇಶದ ಬಿಜೆಪಿ ಸರ್ಕಾರ ಇದೆ ಅಲ್ಲಿ. ಮಧ್ಯಪ್ರದೇಶದಲ್ಲಿ ಒಬ್ಬ ಸಚಿವ ಎಂತ ಅಮಿತ್ ಶಾ ಅಲ್ಲ, ವಿಜಯ್ ಶಾ ಆತ ಮೊನ್ನೆ ನಿಂತ್ಕೊಂಡು ಮಾಡಿದ ಭಾಷಣ ಮೋದಿಯನ್ನು ಹೊಗಳುವ ಭರದಲ್ಲಿ, ಭಯೋತ್ಪಾದಕರು ನಮ್ಮವರ ಧರ್ಮ ಕೇಳಿ ಕೇಳಿ ಹೊಡೆದ್ರು, ಆ ಭಯೋತ್ಪಾದಕರ ಸಹೋದರಿಯನ್ನೇ ಕಳಿಸಿ ಭಯೋತ್ಪಾದಕರ ಮಟ್ಟ ಹಾಕಿಸಿದವರು ಮೋದಿ. ಏನರ್ಥ ಅದು? He was referring to Colonel Sofiya Qureshi. First of all, ಸೈನಿಕರಲ್ಲಿ ಜಾತಿ ಧರ್ಮವನ್ನು ಹುಡುಕೋದೇ ಕೊಳಕು ಬುದ್ಧಿ, ಕೊಳಕು ಬುದ್ಧಿ ಅದು. ಭಯೋತ್ಪಾದಕರ ಸಹೋದರಿ ಅಂದ್ರೆ ಏನ್ರಿ ಅರ್ಥ? ಏನರ್ಥ? ಆ ಸಿದ್ಧಾಂತಕ್ಕೆ ಸೋಫಿಯಾ ಖುರೇಶಿ ಅವರ ಒಪ್ಪಿಗೆ ಇದ್ದರೆ ಆಕೆ ಭಾರತೀಯ ಸೈನ್ಯದಲ್ಲಿರ್ತಾ ಇದ್ರ? ಆ ಸಿದ್ಧಾಂತಕ್ಕೆ ಅವರ ಕುಟುಂಬದ ಒಪ್ಪಿಗೆ ಇದ್ರೆ ಅವರ ಗಂಡ ಭಾರತೀಯ ಸೈನ್ಯದಲ್ಲಿರ್ತಾ ಇದ್ರ? ಸೋಫಿಯಾ ಖುರೇಶಿ ತಂದೆ ತಾತ ಭಾರತೀಯ ಸೈನ್ಯಕ್ಕೆ ದುಡಿತಾ ಇದ್ರ? ಭಯೋತ್ಪಾದಕರ ಸಹೋದರಿಯಂತೆ. Look at that audacity, ಧಾರ್ಷ್ಟ್ಯ ನೋಡ್ರಿ ಅದನ್ನ. ಅಂದ್ರೆ ಮೋದಿಯನ್ನು ಹೊಗಳೋದಕ್ಕೆ ನೀವು ಯಾವ ಶಬ್ದಗಳನ್ನು ಯಾವ ವಾಕ್ಯಗಳನ್ನಾದರೂ ಬಳಸ್ಬಿಡಬಹುದಾ? ಇವತ್ತು ಮಧ್ಯಪ್ರದೇಶದ ಉಪಮುಖ್ಯಮಂತ್ರಿ ಜಗದೀಶ್ ದೇವಡ ಮತ್ತೆ ಮೋದಿನ ಹೊಗಳೋದಕ್ಕೆ ಏನಂತ? ಭಾರತೀಯ ಸೇನೆ ಮತ್ತು ಸೈನಿಕರು ಮೋದಿಯವರ ಪಾದಗಳಿಗೆ ನಮಸ್ಕರಿಸುತ್ತಂತೆ. ಮೋದಿಯವರ ಪಾದಗಳಿಗೆ ಯಾಕೆ? ಆಪರೇಷನ್ ಸಿಂಧೂರ ಮಾಡಿದ್ದಕ್ಕೆ. ಕೇಳ್ಕೊಳ್ಳಿ ಒಂದ್ಸಲ ಇದನ್ನ.
बदला नहीं लिया जाएगा। और जिन माताओं के सिंदूर को मिटाने का काम जिन लोगों ने किया, जिन आतंकवादियों ने किया, और जिन आतंकवादियों को जिनने पाला, जो पाल रहे हैं, उनको नेस्त नाबूद नहीं कर देंगे तब तक चैन की सांस नहीं लेंगे। और यशस्वी प्रधानमंत्री जी को हम धन्यवाद देना चाहेंगे। और पूरा देश, देश की वो सेना, वो सैनिक उनके चरणों में नतमस्तक है, उनके चरणों में पूरा देश नतमस्तक है। उन्होंने जो जवाब दिया है उसकी जितनी सराहना की जाए, जितना कहा जाए, एक बार उनके लिए जोरदार ताली बजा करके स्वागत।
ಈಗ ಇರುವ ಕೇಂದ್ರ ಸರ್ಕಾರದ ಪೊಲಿಟಿಕಲ್ will ವಿಷಯದಲ್ಲಿ ಎರಡನೆಯ ಮಾತಿಲ್ಲ.
ಹಿಂದೆನೂ ಅನೇಕ ಸಲ ಹೇಳಿದೆ ನಾನು, ಇಂಥ ಪೊಲಿಟಿಕಲ್ ವಿಲ್ಲನ್ನು ಈ ದೇಶದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ತೋರಿಸಿದ್ರು, ಇಂದಿರಾ ಗಾಂಧಿ ತೋರಿಸಿದ್ರು ಇಂಥ ಪೊಲಿಟಿಕಲ್ ವಿಲ್ಲನ್ನು. ನರೇಂದ್ರ ಮೋದಿ ಅವರ ಪೊಲಿಟಿಕಲ್ ವಿಲ್ಲನ್ನು ಜಾರಿಗೊಳಿಸುವಂಥ ಸೇನೆ ನಮ್ಮಲ್ಲಿದೆಯಲ್ಲ, ಅದು ಯಾವಾಗಲೂ ಇತ್ತು. ಪೊಲಿಟಿಕಲ್ will ಇರಲಿಲ್ಲ ಈ ದೇಶಕ್ಕಷ್ಟೇ. 26/11 ಆದಾಗ ನುಗ್ಗಿ ಹೊಡಿತೀವಿ ಅಂತ ಹೇಳಿಲ್ವಾ ಭಾರತೀಯ ವಾಯುಪಡೆ? ಓಕೆ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟು ಥಮ್ಸ್ ಅಪ್ ಮಾಡಬಲ್ಲಂಥ ಪೊಲಿಟಿಕಲ್ will ಇರಲಿಲ್ಲ ಅಷ್ಟೇ. ಒಂದು ಪೊಲಿಟಿಕಲ್ ವಿಲ್ಲನ್ನು ಇಂಪ್ಲಿಮೆಂಟ್ ಮಾಡುವ ಸೇನೆ ಇದೆಯಲ್ಲ ನಮ್ಮಲ್ಲಿ, ಆ ಸೇನೆಯ ಕಾಲಿಗೆ ನಮಸ್ಕಾರ ಮಾಡ್ಬೇಕ್ರಿ, ಆ ಸೈನಿಕನ ಕಾಲಿಗೆ ನಮಸ್ಕಾರ ಮಾಡಬೇಕು. ನರೇಂದ್ರ ಮೋದಿ ಅವ್ರಿಗೆ ಯಾಕೆ ನತಮಸ್ತಕ ಆಗಬೇಕು ಸೇನೆ? ವೈ? ಜಗದೀಶ್ ದೇವಡ, ಮಧ್ಯಪ್ರದೇಶದ DCM, ನಿಮ್ಮ ಪಕ್ಷ, ನಿಮ್ಮ ಪಕ್ಷದ ನಾಯಕರು, ನೀವು ಬೇಕಿದ್ರೆ ನತಮಸ್ತಕರಾಗ್ರಿ, ಇನ್ನೇನಾರು ಮಾಡ್ರಿ. ನೀವು ಭಾರತೀಯ ಸೇನೆ ಹತ್ರ ಯಾಕ್ರಿ ಆ ಕೆಲಸ ಮಾಡಿಸ್ತೀರಿ? ಯಾಕೆ? ಸರ್ಕಾರಗಳ ಬರ್ತವೆ, ಸರ್ಕಾರಗಳ ಹೋಗ್ತವೆ, ಪಕ್ಷಗಳು ಇರ್ತವೆ, ಪಕ್ಷಗಳು ಹೋಗ್ತವೆ. ಶಾಶ್ವತವಾಗಿರೋದು ದೇಶ, ಆ ದೇಶವನ್ನು ಕಾಯುವ ಸೈನ್ಯ. ಜಗದೀಶ್ ದೇವಡ, ಮಧ್ಯಪ್ರದೇಶದ DCM. ಆಮೇಲೆ ಹೇಳೋದು, ನನ್ನ ಹೇಳಿಕೆಯನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಲಾಗಿದೆ. ತಪ್ಪಾಗಿ ಅರ್ಥೈಸಿಕೊಳ್ಳಲಾಗಿದೆ ಅಂದರೆ ಬುದ್ಧಿ ನಿಮ್ಮೊಬ್ಬರಿಗೆ ಇದೆ, ಉಳಿದವ್ರಿಗೆ ಯಾರಿಗೂ ಇಲ್ಲ ಅಂತ. ಕಾಂಗ್ರೆಸ್ ನನ್ನ ಹೇಳಿಕೆಯನ್ನು ತಪ್ಪಾಗಿ ಅರ್ಥೈಸಿಕೊಂಡಿದೆ. ಸೇನೆಯ ಚರಣಗಳಿಗೆ ದೇಶದ ಜನ ನಮಸ್ಕರಿಸ್ತಾರೆ ಅಂದಿದ್ದೆ, ಮೋದಿಯನ್ನು ಎಷ್ಟು ಕೊಂಡಾಡಿದ್ರೂ ಸಾಲದು ಅಂತ ಹೇಳಿದ್ದೆ. ಇದೇ ಆಶಯದೊಂದಿಗೆ ನಾನು ಭಾಷಣದಲ್ಲಿ ಮಾತಾಡಿದ್ದೆ. ಆ ಶಬ್ದಗಳನ್ನು ಮಾತ್ರ ಹೇಳಿದ್ದು ಅವ್ರು ತಪ್ಪಾಗಿ ಕೇಳ್ತಾ ಇದ್ದಾರೆ ಅಂತ. ಅವ್ರು ತಪ್ಪಾಗಿ ಕೇಳ್ತಾ ಇದ್ದಾರೆ. ಯಾರು ಬುದ್ಧಿ ಇಲ್ಲ, ನಿಮ್ಮೊಬ್ಬರಿಗೆ ಇದೆ ನೋಡಿ ಬುದ್ಧಿ. ಸಮಾಜವಾದಿ ಪಕ್ಷದ ಸಂಸದ ರಾಮಗೋಪಾಲ್ ಯಾದವ್ ಹದಿ ಪಾರ್ ಕರ್ದಿ. ಇವರು ಗಡಿನೇ ದಾಟಿಬಿಟ್ರು. ಒಬ್ಬೊಬ್ಬರ ಜಾತಿನೂ ಹೇಳ್ತಾರೆ, ಒಬ್ಬೊಬ್ಬರ ಜಾತಿನೂ. ಸೋಫಿಯಾ ಕುರೇಶಿ ಬಗ್ಗೆ ಮುಸ್ಲಿಂ ಅನ್ನುವ ಕಾರಣಕ್ಕೆ ಮಾತಾಡಿದ್ರು. ವ್ಯೋಮಿಕಾ ಸಿಂಗ್ ರಜಪೂತ್ ಅಂತ ಇವ್ರು ಅನ್ಕೊಂಡಿದ್ರು, ಆದ್ರೆ ರಜಪೂತ್ ಅಲ್ಲ, ಜಾವಟ್ ಚಾಮರ್ ಜಾತಿಗೆ ಸೇರಿದವರು, ಜಾವಟ್ ಚಾಮರ್ ಜಾತಿಗೆ ಸೇರಿದವರಂತೆ ಅವರು. ಈ ರೋಗ ತಮಗೆ ಅಂಟಬಾರ್ದು ಅಂತಾನೆ ಹೋಗಿ ಮಿಲಿಟರಿಯಲ್ಲಿ ಇರ್ತಾರ್ರಿ ಅವರು. ನಿಮಗೆ ಅಂಟಿರುವ ರೋಗವನ್ನು ಅವ್ರಿಗೆ ಅಂಟಿಸೋದಕ್ಕೆ ಹೋಗಬೇಡಿ. ಅವರೊಬ್ಬರದೇ ಅಲ್ಲ, Air Marshal AK Bharti Yadava ಸಮುದಾಯ ಅಂತೆ, ಬಿಹಾರದ ಪೂರ್ಣಿಯಾದವರು, ಯಾದವ ಸಮುದಾಯಕ್ಕೆ ಸೇರಿದವರು. ಅಂದರೆ Colonel Sofiya Qureshi, Wing Commander Vyomika Singh, Air Marshal A K Bharti, ಮೂರು PDA ವರ್ಗಕ್ಕೆ ಸೇರಿದವರು. PDA ಅಂದರೆ ಏನು ನಂಗೆ ಗೊತ್ತಿರಲಿಲ್ಲ, ಇದು PDA ಅಂದರೆ ಏನು ಅಂತ. ಅಹಿಂದ ಬೇಸಿಕಲಿ. PD ಅಂದರೆ ಪಿಛಡ, P ಅಂದರೆ ಪಿಛಡ, D ಅಂದರೆ ದಲಿತು, A ಅಂದರೆ ಅಲ್ಪಸಂಖ್ಯಾತ. PDA Ahinda ವರ್ಗದವರು ಈ ಮಾಹಿತಿಯನ್ನು ಕೊಟ್ಟರು ಅಂತ ಕೇಳಿಸ್ಕೊಳ್ಳಿ.
लेकिन दिव्या सिंह के बारे में इन्हें मालूम नहीं था कि वो कौन है, और न एयर ऑपरेशन के जो इंचार्ज थे एयर मार्शल अवधेश कुमार भारती, न उनके बारे में मालूम था, वरना इन्हें भी गाली देती। मैं आपको बता दूं कि दिव्या सिंह, व्योमिका सिंह हरियाणा की जाटव चमार और एयर मार्शल भारती पूर्णिया के यादव है। तो तीनों तो पीडीए के थे। एक को मुसलमान समझ के गाली दी, एक को राजपूत समझ के कुछ नहीं किया और भारती के बारे में जानकारी नहीं थी। लेकिन।
ಇದು Asianet news network ಪ್ರಸ್ತುತಿ.